ಡರ್ಮಿಸ್ ಲೆವೆಲಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ತಿದ್ದಾರೆ ಅಂತ ನನಗೆ ಕಮೆಂಟ್ಸ್ ಹಾಕಿರೋದನ್ನ ಕೇಳಿ ನನಗೆ ತುಂಬ ಖುಷಿಯಾಯಿತು. ಸೊ ಯಾಕೆ ಅಂದರೆ ಇಷ್ಟು ದಿನ ಬರೀ ಎಪಿಡರ್ಮಿಸ್ಸು, ಸ್ಪಾಟ್ ಪಿಗ್ಮೆಂಟೇಷನು, ಬಟರ್ಫ್ಲೈ ಅವ್ರದ್ದು ನಾನು ಪಾಸಿಟಿವ್ ರಿಸಲ್ಟ್ಸ್ ನೋಡ್ತಿದ್ದೆ. ಆ ನಿಟ್ಟಿನಲ್ಲಿ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರು, ನಮ್ಮ ಪದ್ಮ ಮ್ಯಾಮ್ ಆಗಿರ್ಬೋದು, ನಮ್ಮ ಇವರಾಗಿರ್ಬೋದು, ಹೆಬ್ಬಾರ್ ಮ್ಯಾಮ್ ಮಾಡ್ತಿದ್ದಾರೆ, ಉಮಾ ಹೆಗ್ಡೆ ಮ್ಯಾಮ್ ಮಾಡ್ತಿದ್ದಾರೆ, ನಮ್ಮ ಸುನಂದ ಮ್ಯಾಮ್ ಆಗಿರ್ಬೋದು, ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು. ಸೊ ಇವ್ರದ್ದು ಎಲ್ಲ ನೋಡ್ತಿದ್ದೆ ಎಪಿಡರ್ಮಿಸ್ ಲೆವೆಲಲ್ಲಿ. ನನಗೆ ಫಸ್ಟ್ ಕಮೆಂಟ್ ಬಂದಿದ್ದು ಕಮ್ಮಿ ಆಗ್ತಿದೆ ಅಂತ ನಿನ್ನೆ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಓಕೆನಾ? ಯಾಕಂದರೆ ಡರ್ಮಿಸ್ ಲೆವೆಲಲ್ಲಿ ತುಂಬ ಕಷ್ಟ ಇದೆ ಫ್ರೆಂಡ್ಸ್, ಅದು ಯಾರೂ ಹೇಳಲ್ಲ ಅದು ಓಪನ್ ಆಗಿ. ಯಾಕಂದರೆ ನಾ ಹೇಳ್ತಿದ್ದೀನಿ, ಯಾಕಂದರೆ ಇರೋ ಫ್ಯಾಕ್ಟ್ ಹೇಳಲೇಬೇಕು. ಇಲ್ಲ ಹೋಗುತ್ತೆ ಹೋಗುತ್ತೆ ಅಂದರೆ ಯಾವಾಗ ಹೋಗುತ್ತೆ ಅಲ್ವಾ? ಸೊ ಮಂತ್ಸ್ ಆ್ಯಂಡ್ ಇಯರ್ಸ್ ತೊಗೊಳುತ್ತೆ ಡರ್ಮಿಸ್ ಲೆವೆಲಲ್ಲಿ. ಆ ನಿಟ್ಟಿನಲ್ಲಿ ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ. ಸೊ ಆ ಕನ್ಸಿಸ್ಟೆನ್ಸಿ ಮಾಡ್ತಾ ಬಂದರೆ ಡೆಫಿನೆಟಾಗಿ ಹೋಗುತ್ತೆ. ಈಗ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದ್ದೀರಾ, ನಾನೆಲ್ಲ ಓದಿದೆ, ಬಟ್ ರಿಪ್ಲೈ ಮಾಡೋಕ್ಕಾಗಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಓಕೆನಾ? ಬ್ಯುಸಿ ಇದ್ದರೆ ನಾನು ರಿಪ್ಲೈ ಮಾಡಲ್ಲ, ಫ್ರೀ ಇದ್ದರೆ ಡೆಫಿನೆಟಾಗಿ ಮಾಡ್ತೀನಿ. ಈಗ ಕುತ್ಕೊಂಡು ಈ ವಿಡಿಯೋ ಆದಮೇಲೆ ಎಲ್ಲರದ್ದು ಕಮೆಂಟ್ಸ್ಗೆ ಸುಮಾರಷ್ಟು ಜನ ನನಗೆ ಪಾಸಿಟಿವ್ ನೋಟ್ ಕೊಟ್ಟಿದ್ದೀರಾ, thank you so much. ನನ್ನಿಂದ ವಾಸಿಯಾಗಿದೆ ಅಂತ ದಯವಿಟ್ಟು ಆ ಥರ ಹೇಳೋಕೆ ಹೋಗ್ಬೇಡಿ. ನಾನು ಮಾಡೋ ರೆಮಿಡೀಸಲ್ಲಿ ನಿಮಗೆ ನಂಬಿಕೆ ಇಟ್ಕೊಂಡು ಮಾಡಿದ್ದೀರಾ, ಓಕೆನಾ? ನಾನು ಏನೂ ಅಲ್ಲ, ನೀವು ಫಾಲೋ ಮಾಡಿರೋದ್ರಿಂದನೇ ನನ್ನ ಚಾನಲ್ಗೆ ಒಂದು ಏನಂತೀವಿ ಪಾಸಿಟಿವ್ ನೋಟ್ ಅಂತ ಹೇಳ್ಬೋದು. ಅಕಸ್ಮಾತ್ ನೀವೆಲ್ಲ ಮಾಡೋದು ಬಿಟ್ಟಿದ್ರೆ ನನ್ನ ಏನಾಗ್ತಿತ್ತು, ಹೇ ಯಾರೋ ಹೇಳ್ತಿದ್ರು ಇವರೇನೋ ಹೇಳ್ತಿದ್ದಾರೆ ಅಂತ ಹೊರಟೋಗಿದ್ರೆ ಅಲ್ವಾ? ಸೊ ಹೌದು, ಇದರಲ್ಲಿ ಏನೋ ಇದೆ ಅನ್ನೋದಕ್ಕೆ ಬಂದ್ರಲ್ಲ ಅದು. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಯಾವಾಗಲೂ, ಬಟ್ ನಾನು ಯಾವುದಕ್ಕೂ ವಿರೋಧ ಅಂತ ನಾನು ಹೇಳಲ್ಲ. ನೋಡಿ, ನಮ್ಮ ಹಿಂದಿನ ಕಾಲದಿಂದ ಆಯಿತಾ ಏನು ಪದ್ಧತಿ ನಡ್ಸ್ಕೊಂಬಂದಿದ್ದಾರೋ ಅದನ್ನು ಈಗಾಗಲೇ ಬಿಟ್ಬಿಟ್ಟಿದ್ದಾರೆ ಕೆಲವರು, ಆಯಿತಾ? ಇನ್ನು ಕೆಲವರು ಫಾಲೋ ಮಾಡ್ತಿದ್ದಾರೆ. ಸೊ ಕೂದಲು ಉದುರೋದಾಗಿರ್ಬೋದು, ಪಿಗ್ಮೆಂಟೇಷನ್ ಬರೋದಾಗಿರ್ಬೋದು, ಇದೆಲ್ಲ ಅಷ್ಟೇ. ಹಿಂದಿನ ಕಾಲದಲ್ಲಿ ಯಾರಿಗೂ ಬಂಗು ಅಷ್ಟೊಂದು ಇರ್ತಿರ್ಲಿಲ್ಲ, ಆಯಿತಾ? ಮತ್ತು ಸ್ಟ್ರೆಸ್ಫುಲ್ ಲೈಫ್ ಯಾರೂ ತೊಗೊಳ್ತಿರಲಿಲ್ಲ. ಅಕಸ್ಮಾತ್ ಅವ್ರಿಗೆ ಸ್ಟ್ರೆಸ್ ಇದ್ದರೂ ಅವ್ರು ಅದನ್ನು ತೋರಿಸ್ಕೊಳ್ತಿರಲಿಲ್ಲ, ಮ್ಯಾನೇಜ್ಮೆಂಟ್ ಮಾಡ್ಕೊಳ್ತಿದ್ರು ಟೈಮ್ನ ಪ್ರತಿಯೊಂದು. ಈಗ ಪ್ರತಿಯೊಬ್ಬರಿಗೂ ಸ್ಟ್ರೆಸ್ಸು, ಮಕ್ಕಳು ಸ್ಕೂಲ್ಗೆ ಹೋಗೋದ್ರಿಂದ ಹಿಡಿದು ವಯಸ್ಸಾದವ್ರವರೆಗೂ. ಸೊ ಆದಷ್ಟು ಫಸ್ಟ್ ಇದು ಎಲ್ಲದಕ್ಕೂ ಮೇಯ್ನ್ ರೀಸನ್ ಸ್ಟ್ರೆಸ್. ಅದನ್ನು ಎಲ್ಲರಿಗೂ ಸ್ಟ್ರೆಸ್ ಇದೆ. ಸೊ ಅದನ್ನು ನಿಮ್ಮ ಬಾಡಿ ಒಳಗೆ ನಾನು ಯಾವಾಗಲೂ ಹೇಳ್ತೀನಿ, ಮನಸ್ಸಲ್ಲಿರೋ ಬೇಜಾರನ್ನ ಈಸಿಯಾಗಿ ನಾವು ಮುಖದಲ್ಲಿ ತೋರಿಸ್ಬಿಡ್ತೀವಿ. ಹೌದು, ಇವಾಗ ನಮ್ಗೆ ಕೋಪ ಬಂದಿದ್ದರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ಒಂದು ಮಿರರ್ ಇದ್ದಂಗೆ ಮನಸ್ಸು ಮತ್ತು ಮುಖ. ಸೊ ಆದಷ್ಟು ಆ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳಿ, ಆಯಿತಾ? ಎಲ್ಲರಿಗೂ ಇರುತ್ತೆ, ಕಮ್ಮಿ ಮಾಡ್ಕೊಳ್ಳಿ ಅಂತಂದರೆ ಕಮ್ಮಿ ಆಗಲ್ಲ ಹೇಮ ಅನ್ನೋರು ಇದ್ದಾರೆ. But on a positive note, ನಮ್ಮ ಹೆಲ್ತ್ ಕಾನ್ಷಿಯಸಲ್ಲಿ ನಮ್ಮ ಸ್ಕಿನ್ನು, ಸೊ ಇದೆಲ್ಲ ನಾವು ಮೇಂಟೈನ್ ಮಾಡಲೇಬೇಕಾಗತ್ತೆ ಅಲ್ವಾ? ಸೊ ಅದರಿಂದ ಸ್ವಲ್ಪ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳಿ, ಫಸ್ಟ್ ಫ್ಯಾಕ್ಟರ್. ನಂಬರ್ 2, ವಾರಕ್ಕೊಂದ್ಸಲ ಎಳ್ಳೆಣ್ಣೆ ಸ್ನಾನ ದಯವಿಟ್ಟು ಮಾಡ್ಕೊಳ್ಳಿ. ಹರಳೆಣ್ಣೆ ಅದು ಅಂಗಡೀಲಿ ಸಿಗುತ್ತೆ ನೋಡಿ, ಬೆಳ್ಳಕ್ಕಿರುತ್ತೆ, ಅದನ್ನು ತೊಗೊಳ್ಬೇಡಿ. ಗಾಣದ ಎಣ್ಣೆ ಮತ್ತು ಬೇಯಿಸಿ ತೆಗಿತಾರೆ, ಅದನ್ನು ತೊಗೊಳ್ಳಿ. ವಾರಕ್ಕೆ ಒಂದು ಸಲ ಮಾಡ್ತಾ ಬನ್ನಿ, ನೀವು ನೋಡಿ ಚೇಂಜಸ್. ಅಮ್ಮ ನಮ್ಗೆ ಟೈಮ್ ಇಲ್ಲ, ವಾರಕ್ಕೆ ಒಂದು ಸಲ, 15 ದಿನಕ್ಕೆ ಒಂದು ಸಲ ಹಾಕ್ಕೊಡಿ. ಮುಖಕ್ಕೆ ಹರಳೆಣ್ಣೆ ನಾನು ಹಾಕ್ತೀನಿ, ನನಗೆ ಪಿಗ್ಮೆಂಟೇಷನ್ ಇದ್ದಾಗೂ ಹಾಕ್ಕೊಂಡೆ. ಬಟ್ ಯಾರಿಗೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆಯೋ ಮುಖಕ್ಕೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದು ಹರಳೆಣ್ಣೆ ಈಗ ಸ್ವಲ್ಪ ಕಮ್ಮಿ ಆಗ್ತಾ ಬರಲಿ. ಹಿಂದಿನ ಕಾಲದಲ್ಲಿ ಏನು ಫಾಲೋ ಮಾಡಿದ್ರು ಡಿಟ್ಟೋ ಮಾಡ್ಕೊಂಬನ್ನಿ, ನೀವೇ ಮ್ಯಾಕ್ಸಿಮಮ್ ಚೇಂಜಸ್ ನೋಡ್ತೀರಾ. ಓಕೆನಾ? ನಮ್ಮ ರೂಟ್ಸ್ನ ನಾವು ಬಿಡಬಾರ್ದು ಯಾವತ್ತೂ ಅಷ್ಟೇ. ಐದರ್ ಊಟದಲ್ಲಾಗಿರ್ಬೋದು, ಅದರಲ್ಲಾಗಿರ್ಬೋದು, ಅಂದರೆ ನಮ್ಮ ಟ್ರೆಡಿಷನಲ್ಲಾಗಿರ್ಬೋದು. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಎಲ್ಲರದ್ದು ಪಾಸಿಟಿವ್ ನೋಟ್ಸ್ ನಂಗೆ ತುಂಬ ಖುಷಿ ಆಯಿತು. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ಟಚ್ ವುಡ್ ಅವ್ರಿಗಿನ್ನೂ ಬೆಟರಾಗಲಿ, ಇನ್ನೂ ಬೆಸ್ಟಾಗಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಎಟ್ಟಾಗೇನು ಇವತ್ತಿನ ವೀಡಿಯೋಲಿ ಡರ್ಮಿಸ್ ಲೆವೆಲ್ಲು ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ಆಗಿರೋ ಪೆಪ್ಪೈನ್ ಯಥೇಚ್ಛವಾಗಿ ಎನ್ಸೈಮ್ ತುಂಬಿರೋ ಪಪ್ಪಾಯನ್ ತಂದಿದ್ದೀನಿ. ದಯವಿಟ್ಟು ಪಪ್ಪಾಯನ್ ತಿನ್ನಿ. ನಿಮ್ಮದು ಹೀಟ್ ಬಾಡಿ ಅಂದರೆ ಅಟ್ಲೀಸ್ಟ್ ವಾರಕ್ಕೊಂದು 2 ಸಲ ಪಪ್ಪಾಯ ತಿನ್ನಿ. ಓಕೆನಾ? ಆಮ್ಲ ತಗೊಳ್ಳಿ, ಪಾಲಕ್ ತಗೊಳ್ಳಿ, ಹಾಗಲಕಾಯಿ ತಗೊಳ್ಳಿ. ಇದು 4 ರಾಮಬಾಣ. ಜೊತೆಗೆ ಯಾರ್ಯಾರು ಸುಮಾರು ಜನ ನಾವು ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತ ಹೇಳ್ತಿದ್ದೀರಲ್ಲ, ಇದನ್ನು ಕುಡಿತಾ ಬನ್ನಿ, ಇದನ್ನು ತಿಂತಾ ಬನ್ನಿ, ಆಟೋಮೆಟಿಕ್ಕಾಗಿ ಸಣ್ಣ ಆಗೋಗ್ತೀರ. ಓಕೆನಾ? ಸೊ ಇವತ್ತಿನ ವೀಡಿಯೋ ತೊಗೊಳ್ಳೋದಾದರೆ ತುಂಬ ಸ್ಪೆಷಲ್ ವೀಡಿಯೋ. ಯಾಕೆಂದರೆ ಇದರಲ್ಲಿ ನಾನು ಬಳಸಿರೋದು ಕೇವಲ 4 ವಸ್ತು. ಈ 4 ವಸ್ತುನೂ ಅಷ್ಟೇ it is world wide proven. ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡಿ, ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡಿ. ನನ್ನ ಚಾನಲಲ್ಲಿ ಅದು ಒಂದು ಒಂದಕ್ಕೆ ನಾನು ರಿಸಲ್ಟ್ಸ್ ಕೊಟ್ಟಿದ್ದೀನಿ. ಒನ್ ಒನ್ ಇವಾಗ 4 ಐಟಮ್ ಅಂದರೆ 4 ಐಟಮಲ್ಲಿ ಒಂದು ಒಂದು ಬಳಸೇ ನಾನು ರಿಸಲ್ಟ್ಸ್ ಕೊಟ್ಟಿದ್ದೀನಿ. ಆ ನಿಟ್ಟಿನಲ್ಲಿ ಯಾವ ರೀತಿ ಮಾಡಿದೆ ಪ್ಯಾಕು, ಯಾವ ರೀತಿ ಸ್ಕ್ರಬ್ ಮಾಡಿದೆ, ಇದು ಎಲ್ಲರ ಮನೇಲಿರೋ ಪದಾರ್ಥ. ಮುಲತಿ ಒಂದು ನೀವು ತಗೊಳ್ಬೇಕು. Okay, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದೆ, ದಯವಿಟ್ಟು ಈ ಚಾನಲ್ಗೆ ನಾನು ನೀವು ಸಪೋರ್ಟ್ ಮಾಡಬೇಕು ಅಂತಿದ್ರೆ ಒಂದು ಹೈಪ್ ಮಾಡಿ. ಹಿಂಗೆ ಸ್ಕ್ರೋಲ್ ಮಾಡಿದ್ರೆ ಒಂದು ಹೈಪ್ ಬರುತ್ತೆ, ನಮಗೊಂದು ಪಾಯಿಂಟ್ಸ್ ಬರುತ್ತೆ. ಪಾಯಿಂಟ್ಸ್ನ ಎನ್ಕ್ಯಾಶ್ ಮಾಡ್ಕೊಂಡು ದುಡ್ಡಂತೂ ಮಾಡೋಕ್ಕಾಗಲ್ಲ. ಓಕೆ, ನನಗೆ 1 ರೂಪಾಯೂ ಸಿಗಲ್ಲ, ನಿಮ್ಗೆ 1 ರೂಪಾಯೂ ಖರ್ಚಾಗಲ್ಲ ಹೈಪ್ ಮಾಡೋದ್ರಿಂದ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನು ಪಪ್ಪಾಯ ಸಿಪ್ಪೆ ತೊಗೊಂಡಿದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಅದನ್ನು ತೊಡ್ಕೊಂಡಿರಬೇಕು. ಓಕೆ, ಇದು ಯಥೇಚ್ಛವಾಗಿ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ನಾನು ಹೇಳಿದ್ದೀನಿ, ಪಪ್ಪಾಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಯಥೇಚ್ಛವಾಗಿದೆ. ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ, ಮತ್ತು ಇದರಲ್ಲೊಂದು ಎನ್ಸೈಮ್ ಇದೆ ಪಪ್ಪೇನ್ ಅಂತ, ಅದು ಸ್ಕಿನ್ಗೆ ತುಂಬ ಒಳ್ಳೆಯದು, ನಿಮಗೆ ಶೇಡ್ ಮಾಡ್ತಾ ಬರುತ್ತೆ. ನಿನ್ನೆ ಒಬ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೆ, ಅವರು ಒಂದು ತಿಂಗಳಿಂದ ಯೂಸ್ ಮಾಡ್ತಿದ್ದಾರೆ ಸತತವಾಗಿ. ಅವ್ರಿಗೆ ಡರ್ಮಿಸ್ ಲೆವೆಲಲ್ಲೇ 5 ವರ್ಷದಿಂದ ಇದ್ದಿದ್ದು ಪಿಗ್ಮೆಂಟೇಷನು ಡರ್ಮಿಸ್ ಲೆವೆಲಲ್ಲಿ ಇದ್ದಿದ್ದು ಫೇಡ್ ಆಗ್ತಾ ಬರ್ತಿದೆ. ಅದಕ್ಕಿಂತ ಸಂತೋಷದ ಸುದ್ದಿ ಇನ್ನೇನಿರುತ್ತೆ ಹೇಳಿ ಅಲ್ವಾ? ಎಲ್ಲೆಲ್ಲೋ ತೋರಿಸಿ ಹೋಗಲಿಲ್ಲ ಅಂದಾಗ ಇದಕ್ಕೆ ನಾನು ಸುಮಾರು 1 ಚಮಚದಷ್ಟು ಹಸಿ ಹಾಲು ಹಾಕ್ಕೊಂಡು ಒಂದು 10 ನಿಮಿಷ ನೆನೆ ಹಾಕ್ಕೊಳ್ತಿದ್ದೀನಿ. ಆ ಹಾಲಲ್ಲೇ ಅದು ನೆನಿಲಿ. ಓಕೆನಾ? ಸೊ ಇದಕ್ಕೆ ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲು ಹಾಕಬಾರ್ದು, ಯಾಕಂದರೆ ಏನೂ ಪ್ರಯೋಜನ ಆಗಲ್ಲ. ಓಕೆ, ಇದೊಂದು 1ರಿಂದ 2 ಚಮಚ ಹಾಕ್ಕೊಂಡು ಇದೊಂದು 10 ನಿಮಿಷ ಟೈಮ್ ಇತ್ತು ಅಂದರೆ 10ರಿಂದ 20 ನಿಮಿಷ, ಟೈಮ್ ಇಲ್ಲ ಅಂದರೆ ಒಂದು 10 ನಿಮಿಷ ನೆನೆ ಹಾಕೋಣ. ನನ್ನ ಹತ್ರ ಟೈಮ್ ಇದೆ, ಒಂದು 20 ನಿಮಿಷ ನೆನೆ ಹಾಕ್ಕೊಳ್ತೀನಿ. 10 ನಿಮಿಷ ಆಗಿದೆ. ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಕಂಪ್ಲೀಟಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಫೈನ್.
ಫ್ರೆಂಡ್ಸ್ ನೋಡಿ, ಈ ಥರ ಪೇಸ್ಟ್ ಆಗಬೇಕು. ಓಕೆ, ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ. ಇದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲೊಂದು ಸ್ವಲ್ಪ ತುಳಸಿ ಎಲೆಗಳನ್ನ ತೊಗೊಂಡಿದ್ದೀನಿ, ಕುಟ್ಟಿ ಇದ್ರದ್ದು ರಸ ತಕ್ಕೊಳ್ತೀನಿ. ಸಾಕಿಷ್ಟಾಗಿರೋದು ಫ್ರೆಂಡ್ಸ್. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಫೈನ್, ಯಾಕೆ ಅಂತ ಹೇಳ್ತೀನಿ. ಅರ್ಧಂಬರ್ಧ ಹೆಚ್ಕೊಂಡ್ರೆ ಸಾಕು. ಇದಕ್ಕೆ ನಾನು ಎಟ್ಟಾಗೆ ಮುಲತಿ ಹಾಕ್ತಾಯಿದ್ದೀನಿ. ನೆನ್ನೆ ಒಬ್ಬರು ನನಗೊಂದು ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು, ಮುಲತಿ ಯಾವ ರೀತಿ ಇರುತ್ತೆ ಅಂತ. ಮ್ಯಾಮ್ ಇಲ್ಲಿ ನೋಡಿ, ನಾನಿವಾಗ ಮುಲತಿ ಹಾಕ್ತಾಯಿದ್ದೀನಿ, ಹೊಗೆ ಬರಂಗಾಗುತ್ತೆ ನೋಡಿ. ಹೊಗೆ ಕಾಣ್ತಿದೆಯಾ ನಿಮಗೆ? ಎಸ್, ಇದು ಮುಲತಿನೇ. ಹಾಗಾದರೆ ಈ ಥರ ಹೊಗೆ ಬರಬೇಕು. ಓಕೆ, ಇದಕ್ಕೆ ಏನು ಮಿಕ್ಸ್ ಮಾಡಬಾರ್ದು, ಇದರಲ್ಲೇ ಇದನ್ನು ಕಲಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ. ಈ ಥರ ಅಂಟ್ಕೊಳ್ಬೇಕು ಪೇಸ್ಟ್ ನಮಗೆ. ಒಂದು ಸೆಕೆಂಡ್ ನಮಗೆ ತೋರಿಸ್ತೀನಿ ನೋಡಿ, ಈ ಥರ. ಓಕೆ, ಇದೆರಡೂ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಪಿಗ್ಮೆಂಟೇಷನ್ ವಾಸಿ ಆಗೋದಕ್ಕೆ ಎರಡು ವಿಷಯ ತುಂಬ ಮುಖ್ಯ. ಒಂದು, ಮುಖದಲ್ಲಿ ಆದಷ್ಟು ನಾವು ಕ್ಲೀನಾಗಿ ಇಟ್ಕೊಳ್ಬೇಕು. ನಾವು ಮುಖ ತೊಳೆದ್ಬಿಟ್ಟಿದ್ದೀವಿ, ಸೋಪಾಗಿ ಮುಖ ತೊಳೆದ್ವಿ, ಫೇಸ್ ವಾಶ್ ಆಗಿ ಮುಖ ತೊಳೆದ್ವಿ, ಬಟ್ ಹಸಿ ಹಾಲು ಕಡಲೆ ಹಿಟ್ಟಿಗಿನ್ನ ಕೆಲಸ ಮಾಡುತ್ತೆ ಹಸಿ ಹಾಲು. ದಿನ ಹಾಲು ತೊಗೊಳ್ತೀರಲ್ಲ, ಒಂದು 2 ಚಮಚ ಎತ್ತಿಟ್ಕೊಂಬಿಡಿ, ಆಯಿತಾ? ಅಥವಾ ಒಂದು 1/4 ಲೀಟ್ರು ಹಾಲು, ಒಂದು 100 ಗ್ರಾಮ್ ಹಾಲು ಎತ್ತಿಟ್ಕೊಂಬಿಡಿ. ಹಸಿ ಹಾಲು ರಾಮಬಾಣ. ಮುಖ ಕಾಟನ್ ಡಿಪ್ ಮಾಡಿ, ಅದು ನಾನು ವೀಡಿಯೋಲಿ ತೋರಿಸಿದ್ದೀನಿ. 1 2 3 ಅಂತ 2 ಸಲ ಮುಖ ತೊಳೆಯೋಷ್ಟಕ್ಕೆ ನಮಗೆ ಡರ್ಟ್ ಎಲ್ಲ ಬಂದ್ಬಿಟ್ಟಿರುತ್ತೆ. ಓಕೆ, ಸೊ ಹಸಿ ಹಾಲು ಇಲ್ಲ ಅಂದರೆ ಕಡಲೆ ಹಿಟ್ಟು. ಇವಾಗ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಮುಖ್ಯ. ಕೆಲವ್ರಿಗೆ ಸುಮ್ಮನೆ ಮಳೆ ಒಂಚೂರಲ್ಲಿ ನೆಂದರೆ ಅವ್ರಿಗೆ ಶೀತ ನೆಗಡಿ ಬಂದ್ಬಿಡುತ್ತೆ ಅಲ್ವಾ? ಸೊ ಸೂಕ್ಷ್ಮವಾಗಿರ್ತಾರೆ ಅಂಥವ್ರು ಜಾಸ್ತಿ ಏನು ಮಾಡಬೇಕು ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತೊಗೊಳ್ಬೇಕು, ಇಮ್ಯುನಿಟಿ ಸಿಸ್ಟಮ್ನ ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಎರಡು ರಾಮಬಾಣ ಅದರಲ್ಲಿ ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡೋದ್ರಲ್ಲಿ. ಒಂದು ಪಪಾಯ, ಎರಡನೇದು ಆಮ್ಲ. ಸೊ ನಾನು ಅದಕ್ಕೆ ಹೇಳೋದು, ಎಸ್ಪೆಷಲಿ ಲೇಡೀಸ್ಗೆ ಡೆಲಿವರಿ ಆದಾಗ ಮತ್ತೊಂದಾದಾಗ ಅವ್ರಿಗೆಲ್ಲ ತುಂಬ ಇದಾಗಿರುತ್ತೆ, ಬಾಡಿ ವೀಕ್ ಆಗಿರುತ್ತೆ. ನೀವು ದಯವಿಟ್ಟು ಪಪಾಯ ಆಗಲಿಲ್ಲ ಅಂದರೆ ಆಮ್ಲ ತೊಗೊಳ್ಳಿ, ಹಾಗಲಕಾಯಿ ತೊಗೊಳ್ಳಿ, ಸೊ ಬೆಸ್ಟ್. ಓಕೆನಾ? ಆ ನಿಟ್ಟಿನಲ್ಲಿ ನೋಡೋದಾದರೆ ಆ್ಯಂಟಿ ಆಕ್ಸಿಡೆಂಟ್ ಬಾಡಿಗೆ ಎಷ್ಟು ಮುಖ್ಯನೋ ಸ್ಕಿನ್ಗೆ ಅದು ಡಬಲ್ ಮುಖ್ಯ. ಓಕೆ, ಇವತ್ತು ನಾನು ತುಳಸಿ ತೊಗೊಂಡಿದ್ದೀನಿ, ನಾಟಿ ತುಳಸಿ ಆಗಿರಬೇಕು. ಓಕೆ, ಇವಾಗ ತುಳಸಿನ ನಾನು ರಸ ಏನಿದೆಯೋ ಅದನ್ನು ತೆಗೆದಿಲ್ಲ, ನಾನು ಹಿಂಡಿಲ್ಲ.
ಈ ಎಲೆ ಮಧ್ಯನೇ ಇದೆ ಆ ರಸ. ನಾನು ಇಲ್ಲಿ ಮುಖದ ಮೇಲೆ ಇಂಟ್ಕೊಳ್ತಿದ್ದೀನಿ ಈಗ ಅದನ್ನು. ನಿಮಗೆ ಸ್ಕಿನ್ ಚೇಂಜ್ ಗೊತ್ತಾಗುತ್ತೆ ನೋಡಿ ಇಲ್ಲಿ. ಈಗ ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಓಕೆನಾ? ಈಗ ಒಂದು 5 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, 5 ಮಿನಿಟ್ಸ್ ಆಗಿದೆ. ಈಗ ನಾನು ಲೇಪನ ಮಾಡ್ಕೊಂಡಿದ್ದೆ, ಅಂದರೆ ಪ್ಯಾಕ್ ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ, ಅದು ಯಾವ ರೀತಿ ಹಾಕೋದು ಅಂತ ಹೇಳ್ತೀನಿ. ಅದು ಥಿಕ್ನೆಸ್ ತೋರಿಸ್ದೆ, ಓಕೆ. ಅದು ಈ ರೀತಿಯೇ ಅಂಟ್ಕೊಳ್ಳೋದು. ನಾನು ಅದಕ್ಕೆ ಹೇಳಿದ್ದು ಈ ಥರ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಬೇಕು ನೀವು. ಸ್ವಲ್ಪ ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ಸಿಗ್ತೀನಿ. ನಿಮ್ಗೆ ಏನಾದ್ರು ಕ್ಯೂರೀಸು ಡೌಟ್ಸು ಇದ್ದರೆ let me no. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ ಅಂತ ಕಮೆಂಟ್ಸ್ ಹಾಕಿದರೆ ನಾನು ಡೆಫಿನೆಟಾಗಿ ರಿಪ್ಲೈ ಮಾಡಿಬಿಡ್ತೀನಿ, ಓಕೆನಾ? ಒಂದು 8 ಮಿನಿಟ್ಸ್ ಆಗಲಿ, 8 to 10 minutes ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, 8 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಾನು ಒಂದು ಕಡೆ ಮಾತ್ರ ವೈಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ನು.
ಸೊ ಇದರಲ್ಲಿ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗಿರೋದು ಒಂದೇ ಒಂದು ವಸ್ತು, ಅದು ಮೂಲತ್ತಿ. ಓಕೆನಾ? ಇನ್ನು ತುಳಸಿ ಮತ್ತು ಪಪ್ಪಾಯಾಗ ಬೇಡ, ಬಟ್ ಅಂದ್ರೂ ಮಾಡ್ಕೊಳ್ಳೋಂಗಿರೋ ಮಾಡ್ಕೊಳ್ಳಿ. ಏನಾದ್ರು ಪಪ್ಪಾಯ ಸಿಪ್ಪೆ ಹಾಕಿದ್ರೆ ನಿಮ್ಗೆ ಏನಾದ್ರು ಉರಿ ಆದರೆ, ಕೆಲವ್ರಿಗೆ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಎಷ್ಟು ಫ್ರೆಶ್ಶಾಗಿ ಫೀಲ್ ಆಗುತ್ತೆ ಗೊತ್ತಾ ಫೇಸು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಏನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ ಅದು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, let me know. Okay, Ayurveda ಅವ್ರದ್ದು ವಾಟ್ಸಪ್ ನಂಬರ್ ಇದೆ, ಇಲ್ಲ ಅಂದರೆ ಹೇಳಿ ಅದನ್ನು ನಾನು ಕೊಡ್ತೀನಿ. ಓಕೆ, ಇವತ್ತು ಪಿನ್ ಮಾಡಿಬಿಡ್ತೀನಿ ಅವ್ರದ್ದು, ಆರ್ಡ್ರ್ ಮಾಡ್ಕೊಳ್ಳಿ, ಡೈರೆಕ್ಟ್ ಓನರ್ಗೆ ಹೋಗುತ್ತೆ. ಓಕೆನಾ? ಓಕೆ, ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಹೈಪ್ ಮಾಡಿ, ಜಸ್ಟ್ ಹಿಂಗೆ ಸ್ಕ್ರೋಲ್ ಮಾಡಿ ಒಂದು ಟಚ್ ಮಾಡಿದ್ರೆ ನಮಗೆ 980 ಪಾಯಿಂಟ್ಸ್ ಬರುತ್ತೆ ಒಬ್ಬರಿಂದ, ದುಡ್ಡಂತೂ ಬರೋಲ್ಲ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ, ಹೋಗ್ಬರಲ್ಲ.